ನಮಸ್ಕಾರ ಗೆಳೆಯರೇ, ಇಂದು ನಾವು ಚನ್ನರಾಯಪಟ್ಟಣ ತಾಲೂಕು ಹಾಸನ ಜಿಲ್ಲೆಯಲ್ಲೇ ಇರುವಂತಹ ಆನೆಕೆರೆ ಗ್ರಾಮಕ್ಕೆ ಬಂದಿದ್ದೇವೆ. ಬನ್ನಿ, ಇವತ್ತು ಆನೆಕೆರೆ ಅಮ್ಮನವರ ಬಗ್ಗೆ ಆನೆಕೆರೆ ಗ್ರಾಮಸ್ಥರಿಂದ ತಿಳಿದುಕೊಳ್ಳೋಣ.
ಸರ್, ಇದು ಆನೆಕೆರೆ ಗ್ರಾಮ. ಆನೆಕೆರೆ ಗ್ರಾಮ ಅಂದರೆ ಇದು ಪಂಚಲಿಂಗೇಶ್ವರ ಅಂತ ಹೆಸರಿದೆ. ಮತ್ತು ಇದಕ್ಕೆ ಇತಿಹಾಸ ಇದೆ. ಆನೆಕೆರೆಯಲ್ಲಿ ತುಂಬ ಇತಿಹಾಸ ಇದೆ. ಇದು ಹೊಯ್ಸಳ ಕಾಲದಲ್ಲಿ ಚೆನ್ನಕೇಶವ ಸ್ವಾಮಿ ಅಂತ ದೇವಸ್ಥಾನ ಇದೆ. ಇಲ್ಲಿ ಊರೊಳಗಡೆ ಹೋದರೆ ಇದೆ. ಇದು ಇತಿಹಾಸ ಇದೆ.
ಓಕೆ
ಇಲ್ಲಿ ಹೊರಗಡೆಯಿಂದ ಎಲ್ಲ ಈಗ ಹಳೆಬೀಡು ಬೇಲೂರಿಗೆ ಹೆಂಗೆ ದೇವಸ್ಥಾನಕ್ಕೆ ಎಲ್ಲ
ಭಕ್ತಾದಿಗಳು
ಇದಕ್ಕೆ ಹೋಗ್ತಾರೆ, ಅದೇ ರೀತಿ ನಮ್ಮ ಗ್ರಾಮಕ್ಕೂ ಬರ್ತಾರೆ. ಇದು ಇತಿಹಾಸ ತುಂಬ ಇದೆ.
ಓಕೆ.
ಅದರಲ್ಲೂ ಪವರ್ಫುಲ್ ಅಂದರೆ ಆನೆಕೆರೆ
ಹ್ಞೂ ಹ್ಞೂ.
ಆನೆಕೆರೆಮ್ಮ
ಆನೆಕೆರೆಮ್ಮ.
ಆನೆಕರಮ್ಮ, ಹಾಂ.
ಇದು ಯುಗಾದಿ
ಆನೆಕರಮ್ಮ, ಹಾಂ.
ಇದು ಯುಗಾದಿ ಕಳೆದ ಹದಿನೈದು ದಿವಸಕ್ಕೆ ಒಂದು ಜಾತ್ರೆ ನಡೆಯುತ್ತೆ.
ಹ್ಞೂ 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 ಹ್ಞೂ
ಜಾತ್ರೆ ಅಂದರೆ ಅಂತಿಂಥ ಜಾತ್ರೆ ಅಲ್ಲ ಇದು.
ಅದ್ದೂರಿ ಜಾತ್ರೆ.
ಇಡೀ ನಮ್ಮ ಹೋಬ್ಳಿಲೇ, ಹೋಬ್ಳಿ ಮತ್ತು ತಾಲೂಕಲ್ಲಿ, ತಾಲೂಕು ಮಟ್ಟದಲ್ಲಿ ತುಂಬ ಜೋರ ನಡೆಯುತ್ತೆ.
ಹ್ಞೂ. ಓ ಬಾ, ಸೂಪರ್.
ಇಲ್ಲಿಂದ ಮೂರು ತೇರು ಬರುತ್ತೆ.
ಓಕೆ.
ನಮ್ಮೂರಲ್ದೇ ಹೊರಗಡೆಯಿಂದ
ಹಾಂ ಹಾಂ.
ನೆಂಬಳ್ಳಿ, ಸಾಗುತಳ್ಳಿ
ನಿಂಬೆಳ್ಳಿಯಿಂದ ಇದೆ.
ಅಬ್ಬಾ. ಹ್ಞೂ ಹ್ಞೂ.
ನಿಂಬೆಳ್ಳಿಯಿಂದ ಒಂದು ತೇರು ಬರುತ್ತೆ, ಇನ್ನು ಸಾಗುತಳಿಯಿಂದ ಬಂದು ತೇರು ಬರುತ್ತೆ.
ಹಾಂ. ಅಬ್ಬಾ. ಹ್ಞೂ.
ಇಲ್ಲಿ ಒಂದು ಹನ್ ಹನ್ನೆರಡು ಹದಿಮೂರು ಗ್ರಾಮ ಸೇರ್ಕೊಳ್ಳುತ್ತೆ. ಇದಕ್ಕೆ ಗ್ರಾಮ ಸೇರ್ಕೊಂಡು ಇದನ್ನ ಜಾತ್ರೆನ ಒಟ್ಟಾಗಿ ಮಾಡ್ತೀವಿ.
ಅಬ್ಬಬ್ಬಾ. ಹಾಂ ಹಾಂ.
ಒಂದು ಹನ್ನೆರಡು ಹದಿಮೂರು ಗ್ರಾಮಗಳದೆಲ್ಲ ಎಲ್ಲ ಸೇರಿ ಒಟ್ಟಾಗಿ ಜಾತ್ರೆನ ಮಾಡ್ತೀವಿ.
Very good. ಹಾಂ ಹಾಂ.
ಅದು ಅದೇ ಒಂದು ಇತಿಹಾಸ.
ಓಕೆ.
ಈಗ ಲೈಟಿಂಗ್ಸ್ ಮಾಡೋದು, ಆನೆನ ಕರೆಸಿ ಆನೆನ ದೇವ್ರ ಮೇಲೆ ಕೂರಿಸಿ ಮೈಸೂರು ದಸರಾದಲ್ಲಿ ಯಾವ ರೀತಿ ನಡೀತಿದೆ ಅದೇ ರೀತಿನ ಇದು ಆನೆಕೆರೆಯಲ್ಲಿ ಮಾಡೋದು.
ಹಾಂ ಹಾಂ ಹಾಂ. ಅಬ್ಬಾ. ಹಾಂ ಹಾಂ. ಅದ್ಭುತ.
ಅದಾದ ತಕ್ಷಣ ಒಂದು ತಿಂಗಳಾದ್ಮೇಲೆ ತೆಪ್ಪೋತ್ಸವ ಮಾಡೋದು ಕೆರೆಯಲ್ಲಿ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಅದೇ ಹಿಂದ್ಗಡೆ ಹಿಂಭಾಗ ಇದೆ ಅಲ್ವಾ ಕೆರೆ?
ತೆಪ್ಪೋತ್ಸವ ಇದು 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 ಕೆರೆ.
ಕರೆಕ್ಟ್. ಹ್ಞೂ
ಈ ಕೆರೆಯಲ್ಲಿ ತುಂಬ ತೆಪ್ಪೋತ್ಸವ ಮಾಡೋದು.
ಹ್ಞೂ ಹ್ಞೂ.
ಅದನ್ನು ಈ ಈ ದಡದಿಂದ ಅಲ್ಲಿ ತುಂಬ ದೊಡ್ಡದಿದೆ.
ಓಕೆ.
ಇದೊಂದು ಸುಮಾರು ಎಕರೆ ಇದೆ.
ಹ್ಞೂ ಹ್ಞೂ
ಆ ಸುತ್ತಲೂ ನೀರಿದೆ. ಆ ನೀರೊಳಗೆ ತೆಪ್ಪೋತ್ಸವ ಮಾಡೋದು.
ಹ್ಞೂ ಹ್ಞೂ. ಓಕೆ.
ಅದನ್ನು ಭಕ್ತಾದಿಗಳೇ ಮಾಡಿದ್ದು.
ಬಾ.
ಆಮೇಲೆ ಇಲ್ಲಿ ಇದು ದೇವ್ರಿಗೆ ತುಂಬ ಜನ ಬರ್ತಾರೆ.
ಹಾಂ ಹಾಂ.
ಇದು ಪವರ್ಫುಲ್ ಅಂದರೆ ನೀವು ಏನು ಹರಕೆ ಮಾಡ್ಕೊತೀರ, ಇವತ್ತು ನೀವು ಬಂದಿದ್ದೀರಾ, ಇದೊಂದು ಏನಾರು ಒಂದು ಹರಕೆ ಮಾಡ್ಕೊಂಡೋಗಿ ಅದು ನೆರೆದು ನೆರೆದೇ
ಹ್ಞೂ.
ನೆರವೇರುತ್ತೆ.
ನೆರವೇರುತ್ತೆ, ನಿಮ್ಮ ಆಸೆನ ನೆರವೇರಿಸುತ್ತೆ.
ನೆರವೇರುತ್ತೆ. ಹ್ಞೂ. ಖಂಡಿತ ಖಂಡಿತ.
ಅದಕ್ಕಾಗಿ ಇದನ್ನ ಭಕ್ತಿ ಜಾಸ್ತಿ ಜನ. ಆಮೇಲೆ ಹಿಂದಿನ ಪದ್ಧತಿನ ಯಾವುದೂ ಬಿಟ್ಟಿಲ್ಲ.
ಹ್ಞೂ. ಬಿಟ್ಟಿಲ್ಲ. ಹ್ಞೂ.
ಆಮೇಲೆ ಬಾಯಿ ಬೀಗ ಬರೋದು, ಹೊರಗಡೆಯಿಂದ ಜನ ಬಾಯಿ ಬೀಗ ಬರೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನು ಮತ್ತೆ ಜಾತ್ರೆನ ಆದ ತಕ್ಷಣ ಮತ್ತೆ ಒಂದು ತಿಂಗಳು ಜಾತ್ರೆ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ.
ಅದು ಬಂಡಿ ಬರೋದು,
ಹಾಂ.
ಬಂಡಿ
ಪ್ರತಿಯೊಂದು ಊರಿಂದ ಬಂಡಿ ಬರುತ್ತೆ.
ಅಬ್ಬಾ. ಹಾಂ.
ಬಂಡಿ ಬಂದು ರೈ ನೈಟೆಲ್ಲ, ಅವತ್ತು ನೈಟೆಲ್ಲ ಫುಲ್ ಉತ್ಸವ.
ಹೌದು ಸರ್. ಹಾಂ ಹಾಂ.
ಆದರೆ ತೇರೇನಿರಲ್ಲ ಅವಾಗ,
ಓಕೆ.
ಹೌದು.
ಬಂಡಿ ಉತ್ಸವ.
ಹಾಂ
ಇನ್ನು ಮಾರನೇ ಬೆಳಗ್ಗೆ ಎದ್ದು ಎಲ್ಲ ಮಟನ್ ಮಾಡೋದು ಎಲ್ಲ.
ಹಾಂ. ಅನ್ನದಾನ ಸೇವೆ ಎಲ್ಲ ಇರುತ್ತೆ.
ಅನ್ನದಾನ ಏನಿಲ್ಲ ಅನ್ನ, ಯಾಕೆಂದ್ರೆ ಜಾತ್ರೆ ಜೋರ
ಹ್ಞೂ ಹ್ಞೂ.
ಎಲ್ಲ
ನಡೆಯುತ್ತಿರೋದ್ರಿಂದ ಮನೆ ಮನೆಯಲ್ಲೇ ಮಟನ್ ಸ್ಪೆಷಲ್ ಮಾಡ್ತೀವಿ ಇಲ್ಲಿ.
Okay okay.
Special ಇರೋದ್ರಿಂದ ಜೋರಾಗಿ ಮನೇಲಿ ಮಾಡ್ಕೊಳ್ಳೋದ್ರಿಂದ ಅನ್ನದಾನ ಏನು ಮಾಡಲ್ಲ.
ಹಾಂ. ಓಕೆ.
ಆಮೇಲೆ ಅವತ್ತು ರಥೋತ್ಸವ ಮಾಡೋ ದಿವಸ ಸ್ವಲ್ಪ ಲಘು ಉಪಹಾರ ಅಂತಾರಲ್ಲ, ಏನಾರ ಬಾತು ಏನೋ ಮತ್ತು ಯಾರೋ ದಾನಿಗಳು ಮಾಡಿಸ್ತಾರೆ.
ಹಾಂ, ಲಘು ಉಪಹಾರ. ಹಾಂ. ಓಕೆ ಓಕೆ.
ಅದು ಶ- ಇದು ದೇವಸ್ಥಾನ ಬಂದಾಗಲ್ಲ, ತೇರು ಬಂದಾಗ ತೇರ್ ಮೇಕೆ ಹತ್ತಿಸ್ಬೇಕಾದ್ರೆ ಕೊಡ್ತಾರೆ ಅದನ್ನು.
ಹ್ಞೂ.
ಅದು ಜಾತ್ರೆ ನಡೆಯೋದು ವಿಶೇಷ ಅಂದರೆ ಅದು ಜಾತ್ರೆ.
ಓಕೆ ಓಕೆ ಸರಿ ಸರ್, ಸರಿ ಸರ್.
ಆಮೇಲೆ ಮತ್ತೆ ನಮ್ಮದು ದಸರಾ, ದಸರಾದಲ್ಲಿ ಹೊರಡಿಸಿದಾಗ ಅದು ಮೈಸೂರಲ್ಲಿ ಏನು ಮಾಡ್ತೀವಿ ಮಾಡ್ತಾರೆ
ದಸರಾ ಹೌದು. ಹ್ಞೂ.
ಅದೇ ಥರ ನಡೆಯುತ್ತೆ ಇಲ್ಲಿ.
ಅದೇ ಥರ ಇಲ್ಲಿ ಬನ್ನಿ ಕಡಿಯೋದು.
ಅಬ್ಬಾ! ಹ್ಞೂ.
ಪ್ರತಿಯೊಂದು ದೇವಸ್ಥಾನದ ಹತ್ರನೂ ಬಂದು ಬನ್ನಿನ ಅವರು ಉಪವಾಸ ಇರ್ತಾರೆ ಪೂಜಾರು, ಅವತ್ತೆಲ್ಲ ಊಟ ನೀವು ನೀರು ಕುಡಿಯಲ್ಲ ಅವರು.
ಓಕೆ. ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ಥರ ಇದ್ಬಿಟ್ಟು ಸ- ಪೂಜೆ ಮುಗಿಯೋವರೆಗೂ ಸಂಜೆ ಒಂದು ಆರು ಗಂಟೆವರೆಗೆ ಪೂಜೆ ಮುಗೀತೆ.
ಓಕೆ.
ಆರು ಗಂಟೆವರೆಗೂ ಅವರು ಊಟ ಏನು ತಿನ್ನದಲ್ಲೇ ಆ ಪೂಜೆ ಮಾಡ್ತಾರೆ. ಮತ್ತು ಇನ್ನೊಂದು ವಿಶೇಷ ನಮ್ಮೂರ್ದು ಅಂದರೆ ಶಂಭುಲಿಂಗೇಶ್ವರ ಇದೆ.
ಓಕೆ ಸರ್.
ಇಲ್ಲೇ ಇಲ್ಲಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ.
ಶಂಭುಲಿಂಗೇಶ್ವರ ಅದೇ. ಓಕೆ.
ಅದು ಕಾರ್ತಿಕ್ ಮಾಸದಲ್ಲಿ ಪ್ರತಿ ವರ್ಷ ಅನ್ನದಾನ ಮಾಡ್ತೀವಿ ಎಲ್ಲ.
ಅನ್ನದಾನ, ಹಾಂ ಹಾಂ.
ಅದಕ್ಕೂ ಒಂದು ನೂರ ಮೂವತ್ತು ಜನ ಸದಸ್ಯರು ಟ್ರಸ್ಟ್ ಮಾಡಿದ್ವಿ, ಶಂಭುಲಿಂಗೇಶ್ವರ ಟ್ರಸ್ಟ್ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ ಹಾಂ.
ನೂರ ಮೂವತ್ತು ಜನ ಸದಸ್ಯರಿದ್ದಾರೆ.
ಓಕೆ.
ಪ್ರತಿಯೊಂದು ಊರಿಂದಲೂ ಅದನ್ನು ಜನನ ಸೇರ್ಕೊಂಡು ಅನ್ನದಾನ ಮಾಡೋದು. ಒಂದು ಒಂದು ಹತ್ತು ಹನ್ನೆರಡು ಸಾವಿರ ಜನ ಊಟ ಮಾಡ್ತಾರಲ್ಲಿ.
ಅಬ್ಬಾ!
ಕಾರ್ತಿಕ ಅಂದ್ರೆ ಕಡೆದು ಕೊಡೆ ವಾರ ಇದು ಇತಿ- ಇತಿಹಾಸ ಇರೋದು.
ಹ್ಞೂ.
ಮತ್ತು ಪಂಚಲಿಂಗೇಶ್ವರ ನಮ್ಮೂರು ಪಂಚಲಿಂಗೇಶ್ವರ ಅಂತ ಇಲ್ಲಿ ಶಂಭುಲಿಂಗೇಶ್ವರ, ಇಲ್ಲಿ ಬಸವೇಶ್ವರ, ಇಲ್ಲಿ ಈಶ್ವರ ಅಂತ ಇದೆ.
ಭಾಳ ಒಳ್ಳೇದು. ಹಾಂ ಹಾಂ, ಪಂಚಲಿಂಗೇಶ್ವರ. ಹ್ಞೂ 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 ಹ್ಞೂ
ಅಲ್ಲಿ ಇನ್ನು ಕೊಳದತ್ರ ಇದೆ.
ಇಲ್ಲೇ ಕೊಳದ ಹತ್ರ.
ಈಗ ಪಂಚಲಿಂಗೇಶ್ವರ ದೇವಸ್ಥಾನಗಳು ಇದಾವೆ ಇನ್ನೂ.
ಹ್ಞೂ ಹ್ಞೂ. ಇದ್ದಾವೆ. ಹ್ಞೂ ಹ್ಞೂ ಹ್ಞೂ.
ಒಂದು ಕೆಲಸ ನಡೀತಾ ಇದೆ ಈಗ, ಅದೇ ಹಳೇದಾಗಿತ್ತು ಅಂದ್ಬಿಟ್ಟು ಅದನ್ನು ಕೆಲಸ ಮಾಡ್ತಿದ್ದಾರೆ.
ಓಕೆ.
ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಅದನ್ನು ಆಗುತ್ತೆ.
ಹಾಂ.
ಅದಕ್ಕೆ ನಮ್ಮೂರು ಇತಿಹಾಸ ಇದೆ.
ಇತಿಹಾಸ ಇದೆ. ಹ್ಞೂ.
ಇದು ಇಲ್ಲಿ ನೀವು ಇಲ್ಲಿ ಬಂದಿದ್ದೀರಾ, ನೀವು ಏನಾದ್ರು ಒಂದು ಹರಕೆ ಮಾಡ್ಕೊಂಡು ಹೋಗಿ, ಮುಂದಿನ ದಿನ ನೀವು ಬರೋದ್ರೊಳಗೆ ಅದು ಒಳ್ಳೇದು ಹಾಗೆ ಆಗುತ್ತೆ.
ಹೌದು. ಖಂಡಿತ. ಖಂಡಿತ. Thank you, thank you sir. ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ ನಮಗೋಸ್ಕರ ತುಂಬ ಧನ್ಯವಾದಗಳು ನಿಮಗೆ.
Thank ನಮ್ಮದು ಇವು ಗ್ರಾಮ ಮುಂದೆ ಪ್ರಚಾರ ಆಗಲಿ, ಇತಿಹಾಸ ಆಗಲಿ.
Thank you. ಹಾಂ, ಖಂಡಿತ ಖಂಡಿತ.
ನಾವೊಂದು ಇದ್ರ ಇದ್ರ ಬಗ್ಗೆ ಇವರ ಮೊಮ್ಮಗ ಆಗ್ಬೇಕು ಇವ್ರಿಗೆ, ಅವರು ಒಂದು ಬುಕ್ಸ್ ಬರೀತಾ ಇದ್ದಾರೆ, Anekere ಚರಿತ್ರೆ ಅಂತ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಹೌದಾ?
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरि नारायणी नमोऽस्तु ते, नारायणी नमोऽस्तु ते। सृष्टिस्थितिविनाशानां शक्तिभूते सनातनि गुणाश्रये गुणमये नारायणी नमोऽस्तु ते, नारायणी नमोऽस्तु ते।
ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.